ಏನ್ ಬರ ಹೇಳಕ್ಕಾದ್ರೆ ಏನು ಸ್ಟೇಜ್ ಹೇಳದ?
ಆಯ್ತು ಆಯ್ತು.
ಕಲಾಭಿಮಾನಿಗಳೇ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರೋವರೆಗೂ ನಿಮ್ಮ ಶಂಕರ್ನಾಗ್ ಯಾವತ್ತೂ ಎಲ್ಲೂ ಹೋಗಲ್ಲ ಅಲ್ವಾ? ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ, ನಿಮ್ಮ ಪ್ರೀತಿ ಚಪ್ಪಾಳೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಒಂದು ಕಾರ್ಯಕ್ರಮಕ್ಕೆ ವೇದಿಕೆಗೆ ಬಂದಿದ್ದಾರೆ. ಹಲವಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅವ್ರನ್ನ ನೋಡಿರ್ಬೋದು, ಹಲವಾರು ರೀಲ್ಸ್ಗಳಲ್ಲಿ ಅವ್ರನ್ನ ನೋಡಿರ್ಬೋದು ನೀವೆಲ್ಲ ಅಲ್ವಾ? ಹಾಗಾಗಿ ನಮ್ಮ ಒಂದು ಪ್ರೀತಿಯ ಕರೆಗೆ ಅವರು ಬಂದಿದ್ದಾರೆ. ಇದೀಗ ನಿಮ್ಮ ಮುಂದೆ ಅವರು CBI Shankar ಸಿನಿಮಾದ ಒಂದು ಗೀತೆಗೆ ನೃತ್ಯ ಹಾಡಲಿದ್ದಾರೆ.
CV Shankar
ಹಾಗೂ ಅವರು ಒಂದು ಎರಡು ಮಾತು ಮಾತಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಡ್ತಾ ಇದ್ದೀನಿ. ಸರ್, ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಡ್ತಾ ಇದ್ದೀನಿ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನನ್ನ ಅದೃಷ್ಟ ಏನಪ್ಪ ಅಂದರೆ ನಿಮ್ಮೆಲ್ಲರೂ ನೋಡೋ ಭಾಗ್ಯ ಸಿಕ್ತು. ಈ ಭಾಗ್ಯ ಹೆಂಗೆ ಸಿಕ್ತು ಅಂದರೆ ನಮ್ಮ ಮಹೇಶ್ ಸರಿಂದ. ಚೆನ್ನಾಗಿದ್ದಾರೆ ತಾನೆ ಎಲ್ಲ?
ಏನೋ ಚೇಂಜ್ ಆಗ್ಬಿಡುತ್ತೆ ಸರ್.
ಖಂಡಿತ ಸರ್, ಮಾತೇ ಮಾತಾಡ್ತೀವಿ, ಎಲ್ಲ ನಿಮಗೋಸ್ಕರ ಖಂಡಿತ.
ಸ್ವಲ್ಪ ರೆಡಿ.